ಪುತ್ತೂರು ವಿವೇಕಾನಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಎಚ್ ಮಾಧವ ಭಟ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪೇಟೆ ಪಟ್ಟಣದಲ್ಲಿ ಸಿಗುವಂತ ಉನ್ನತ ಮಟ್ಟದ ಶಿಕ್ಷಣ ಈ ಹಳ್ಳಿಯ ವಿದ್ಯಾರ್ಥಿಗಳಿಗೆ ದೊರೆಯುವಂತಾಗಲು ಕಾರಣಕರ್ತರಾದ ಶೀಂಟೂರು ನಾರಾಯಣ ರೈ ಅವರನ್ನು ಇವತ್ತು ನಾವು ಸ್ಮರಿಸಬೇಕು. ಅವರ ಕನಸನ್ನು ನನಸಾಗಿಸಿ ಶಿಕ್ಷಣ ಸಂಸ್ಥೆಗಳಿಗೆ ಆಧುನಿಕ ಸ್ಪರ್ಶ ನೀಡಿದವರು ಸವಣೂರು ಸೀತಾರಾಮ ರೈ ಅವರು. ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಅತ್ಯಂತ ಸುರಕ್ಷಿತವಾಗಿರುವುದರಿಂದ ಪರವೂರಿನಿಂದಲೂ ಪೋಷಕರು ತಮ್ಮ ಮಕ್ಕಳನ್ನು ಕಳುಹಿಸುತ್ತಿದ್ದಾರೆ. ನಮ್ಮ ಮಕ್ಕಳನ್ನು ಕೌಶಲ್ಯಭರಿತರಾಗಿ, ಮೌಲ್ಯಭರಿತರಾಗಿ ಮಾಡಿದಾಗ ನಮ್ಮ ದೇಶ ವಿಶ್ವಗುರುವಾಗುತ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಸಹಾಯಕ ಸಂಚಾರಿ ಪೊಲೀಸ್ ಕಮಿಷನರ್ ನಜಾ ಫರೂಕಿ ಮಾತನಾಡಿ, ಎಲ್ಲ ಸಾಧನೆಗಳಲ್ಲಿ ಶ್ರೇಷ್ಠ ಸಾಧನೆ ಅಂದರೆ ಅದು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವಂತದ್ದು. ಅಂತಹ ಸಾಧನೆಯನ್ನು ಇವತ್ತು ಸೀತಾರಾಮ ರೈ ಅವರು ಮಾಡಿ ತೋರಿಸಿದ್ದಾರೆ ಎಂದರು. ಕರಾವಳಿ ಜಿಲ್ಲೆಯು ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿದ್ದು, ಶೈಕ್ಷಣಿಕವಾಗಿ ಹೆಣ್ಣು ಮಕ್ಕಳು ಮುಂದೆ ಬರಬೇಕು. ಕ್ರೀಡಾಕೂಟದ ಅಡಿಯಲ್ಲಿ ಉದ್ಯೋಗ ಅವಕಾಶ ಹೇರಳವಾಗಿರುವುದರಿಂದ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಭಾಗವಹಿಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಹೆಚ್ಚು. ಬೆಳಗಿಂದ ಸಾಯಂಕಾಲದವರೆಗೆ ನಾನು ಹತ್ತು ಜನರೊಟ್ಟಿಗೆ ಬೆರೆಯುವಂಥ ಒಂದು ಕಾರ್ಯಕ್ರಮ ನಂದು. ಇವರು ನನ್ನ ಮನೆಯಲ್ಲಿ ಕೂತ್ಕೊಂಡು ಪೇಪರಿಗೆ ಹಿಡ್ಕೊಳ್ಳೋದು, ನಮ್ಮಲ್ಲಿ ಬರೋದು ಎಲ್ಲರೂ ಕೇಳಲಿಕ್ಕೆ, ಡೊನೇಷನ್ ಕೇಳಲಿಕ್ಕೆಲ್ಲ ಬರೋದು. ಬಂದರೆ ನಾನು ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಕೊಡು. ಆಗ ಒಂದು ದಿವಸ ಕರೆದ್ರು, ಇದೆಲ್ಲ ಪ್ರಯೋಜನ ಇಲ್ಲ ಈ ಕೇಸೆಲ್ಲ, ಇವತ್ತು ನಿನ್ನ ಐದು ಸಾವಿರ ತಗೊಂಡೋಗಿ ನಾಳೆ ಪುನಃ ಬರ್ತಾನೆ, ನೀನು ಕೊಡದಿದ್ರೆ ನಾಯಿಗೆ ಬೈದಾಗೆ ಬೈತಾನೆ, ಯಾಕೆ ಬೇಕಾ ನಿನಗೆ? ನೀನು ಇದು ತೊಂಬತ್ತೊಂಬತ್ತನೇ ಇಸುವಿಯ ಮಾತು, ನೀವು ನಂಬ್ತೀರಾ ಇಲ್ಲೋ ಗೊತ್ತಿಲ್ಲ, ತೊಂಬತ್ತೊಂಬತ್ತನೇ ಇಸುವಿಯಲ್ಲಿ. ಹಾಗೇನು ಮಾಡೋದು, ನೀನು ಒಂದು ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗೆ ಭಾಳ ಡಿಮಾಂಡ್ ಬರ್ತದೆ, ನೀನೊಂದು ಆಂಗ್ಲ ಮಾಧ್ಯಮ ಶಾಲೆ ಮಾಡು, ನನ್ನ ಹತ್ರ ಕೂಡ ಹಣ ಉಂಟು, ನಿನಗೆ ಸ್ವಲ್ಪ ನಾನು ಕೂಡ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದ್ರು. ಅಷ್ಟು ಹೇಳಿದ್ದೆ ಅವರ ಬಾಯಿಂದ ಬಿದ್ದದ್ದೇ ತಡ ನಮ್ಮದು ಸ್ಟಾರ್ಟ್ ಆಯ್ತು ಥಿಂಕ್ ಟ್ಯಾಂಕ್. ಥಿಂಕ್ ಟ್ಯಾಂಕ್ ಅಂತ ಹೇಳಿ ಸುಳ್ಯ, ಪುತ್ತೂರು, ಕಡಬ ಈ ಆಸುಪಾಸಿನ ಒಳ್ಳೆ ವಿಜ್ಞಾ ವಿದ್ಯಾವಂತರನ್ನೆಲ್ಲ ಕರೆದು ಸಭೆ ಮಾಡಿ ಒಂದನೇ ಕ್ಲಾಸು, ಎಂಟನೇ ಕ್ಲಾಸು, ಪಿ ಯು ಸಿ.
ನಾವು ಬದಲಾಗಿದ್ದೇವೆ. In fact, your knowledge has become my wealth and my knowledge has become your wealth. We have that chance of sharing. And please note, ಎಷ್ಟೋ ವರ್ಷಗಳ ಹಿಂದೆ ಇರುವಂಥ ಜ್ಞಾನ ಇವತ್ತಿಗೂ ನಮಗೆ ಲಭ್ಯ ಆಗಿದೆ ಅಂತ ಆದದಿದ್ದರೆ, ಮನುಷ್ಯನ ವೈಶಿಷ್ಟ್ಯ ಏನು ಅಂತಂದರೆ, ನನ್ನ ಜ್ಞಾನ ಸಂಚಯಿತವಾಗುತ್ತದೆ ಹಾಗೂ ವಿತರಣೆ ಆಗುತ್ತದೆ, ಸಮೃದ್ಧಿ ಆಗುತ್ತದೆ. ಯಾಕಂತಂದರೆ ನನ್ನ ಜ್ಞಾನದೊಂದಿಗೆ ಇನ್ನೊಬ್ಬರ ಜ್ಞಾನವು ಸೇರಿ, in fact we are evolutionary.
ಅವರ ಹೇಳಿದ ಹಾಗೆ ನಾವು ಶಿಕ್ಷಣ ಪಡೆದು ಮುಂದೆ ಬರೆದು ಆ ಜೀವನದಲ್ಲಿ ಈ ದೇಶಕ್ಕಾಗಲಿ ಅಥವಾ ಪರದೇಶಕ್ಕೆ ಹೋಗಿ ಅಲ್ಲಾದರೂ ಒಂದು ಸಾಧನೆ ಮಾಡಿ ದೇಶಕ್ಕೆ ಒಂದು ಒಳ್ಳೆಯ ಹೆಸರು ತರಬಹುದು. ಆದರೆ ಇದಕ್ಕಿಂತ ಹೆಚ್ಚಾಗಿ ತುಂಬ ದೊಡ್ಡದಾಗಿ ಅದ್ಭುತವಾಗಿರುವಂಥ ಸಾಧನೆ ಅಂದರೆ ಒಂದು ವಿದ್ಯಾಸಂಸ್ಥೆಯನ್ನು.